ಒಂದ್ ಐದು ತರ ಹೇಳಿ ಪ್ಲೀಸ್.
ಹಾಂ, ಬ್ಯಾಗ್ ಹಾಕೊಂಡಿದ್ದು ಮುಕ್ಕು. ಒಂದು ಕೆ ಜಿ ಚಿಕನ್ನ ಫ್ರೀಯಾಗಿ ಕೊಡ್ತೀರಾ ಪ್ಲೀಸ್, ನಂಗೆ ತಿನ್ನಂಗಾಗೈತೆ ಅಂತ ಕೇಳಬೇಕು.
ಫ್ರೆಂಡ್ಸ್, ಇವಾಗ ಎಷ್ಟಾಯಿತು ಗೊತ್ತಾ ಟೈಮ್? ಮೂರು ಮೂರುವರೆ ಆಗಿದೆ.
ಹ್ಞೂ ಹ್ಞೂ ಮಾಡ್ತೀಯಾ?
ಹೇಳು.
ದುಡ್ಡು ಕೊಡ್ದಲೇನೆ ನನಗೆ ಮೆಂತ ಪ್ಲಸ್ ತಂದು ಕೊಡಬೇಕು.
ಓ, ಅದು ಹೆಂಗಾಗುತ್ತೆ?
ಅದೇ ಮತ್ತೆ ಇವಾಗ ಮಾಡು. ಅಣ್ಣ ಅಣ್ಣ ನನಗೆ ಏನು ಹೇಳ್ತೀಯೋ ಗೊತ್ತಿಲ್ಲ, ಒಟ್ಟು ಅವರ ರಿಕ್ವೆಸ್ಟ್ ಮಾಡ್ತೀಯೋ, ನಂಗೆ ತುಂಬ ಕೈ ನೋವ್ತೈತೆ, ಕಾಲು ನೋಯ್ತೈತೆ, ನನಗೆ ಒಂದು ಮೆಂತ ಪ್ಲಸ್ ಕೊಡಿ ಅಂತೀಯ, ಏನಂತೀಯೋ
ಹಂಗಲ್ಲ, ಎಲ್ಲ ಆಗುತ್ತೆ, ಯಾರು ಕೊಡಲ್ಲ ಹಂಗಲ್ಲ.
ಏನು ಏನಾದರೂ ಕೆಲಸ ಮಾಡ್ತೀನಿ ಅಂತ ಹೇಳು, ಕಸ ಗುಡಿಸ್ತೀನಿ ಅಂತ ಹೇಳು.
ಏನ್ ಕೆಲಸ ಮಾಡ್ತಾರೆ? ಎರಡು ರೂಪಾಯಿ ಮೆಂತ್ಯ ಪರ್ಸ್ಗೋಸ್ಕರ.
ಹ್ಞೂ ಗುಡಿಸು, ನೀವು ಹೇಳಿ ಕೆಲಸ ಮಾಡ್ತೀನಿ ಅಣ್ಣ, ಎರಡು ರೂಪಾಯಿ ಮೆಂತ ಪ್ಲಸ್ ಕೊಡಿ ಅಂತ. ಮತ್ತು ಸೇಯಿಂಗ್ ಎಸ್ ಅಂದರೆ ಹೆಂಗಂತ ಮಾಡಿದ್ಯಾ?
ಹ್ಮ್ ನೋಡು.
ಅಂಗಡಿ ತಕ ಕರ್ಕೊಂಡು ಹೋಗ್ತೀನಿ ಬನ್ನಿ ಫ್ರೆಂಡ್ಸ್. ದುಡ್ಡೈತೆ ಫ್ರೆಂಡ್ಸ್, ಆದರೂ ಕೂಡ ಅವಳಿಗೆ ಆಟಕ್ಕೋಸ್ಕರ ಹೇಳ್ತಾ ಇರೋದು ಅಷ್ಟೇ. ಎರಡು ರೂಪಾಯಿ, ಓನ್ಲಿ ಎರಡು ರೂಪಾಯಿ, ಟೂ ರುಪೀಸ್ ಅಷ್ಟೇ. ಅವಳು ಯಾವ ಥರ ತೊಗೊಂಬರ್ತಾಳೆ ನೋಡೋಣ, ಓಕೆನಾ? ಹಾಂ, ಈ ಅಂಗಡಿ ಹೋಗಿ ಇಸ್ಕೊಂಬರ್ತೀಯಾ?
ಯಾವುದು?
ಇಲ್ಲೇ ಮೆಡಿಕಲ್ ಸ್ಟೋರಲ್ಲಿ. ಹ್ಞೂ, ಇಲ್ಲ ಆಯ್ತು ಹೋಗು.
ಹೋಗ್ತೀನಿ ಗಾಯ್ಸ್.
ಮೆಂತ ಪ್ಲಸ್ ಕೇಳು, ದುಡ್ಡಿಲ್ಲದೆ.
ಎರಡು ರೂಪಾಯಿದು ಟೂ ರುಪೀಸ್ ಬೇಕು.
ಹಾಂ
ತಗೊಂಡೆ ಗಾಯ್ಸ್.
ಹಾಂ ಓಕೆ ಸರಿ, ಪೇ ಮಾಡು. ಒಟ್ಟು ಕೊಟ್ಟರು.
ಸುಮ್ಮನೆ ಮೊಬೈಲಿಗೋಸ್ಕರ ಚಾಲೆಂಜ್.
ಇಸ್ಕೊಂಡ್ಲು ಫ್ರೆಂಡ್ಸ್, ಮೆಂತ ಪ್ಲಸ್ ಇಸ್ಕೊಂಡ್ಲು. ಎಕ್ಸ್ಟ್ರಾ ಕೊಡ್ತಾ ಇರೋದಂತ ಅಷ್ಟೇ. ಫ್ರೆಂಡ್ಸ್, ನಾನು ಇಲ್ಲಿ ತರಕಾರಿ ಅಂಗಡಿ ಕರ್ಕೊಂಬಂದಿದ್ದೀನಿ ಇವಳನ್ನ. ಈ ತರಕಾರಿ ಅಂಗಡಿಯಲ್ಲಿ ಪ್ರತಿಯೊಂದ್ರದ್ದು ಇವಳು ರೇಟ್ ಕೇಳಿ ನನಗೆ ಹೇಳಬೇಕು. ನಾನು ಕೊಡ್ತಿರೋ ಚಾಲೆಂಜು ಎಲ್ಲದೂ ಹೇಳಬೇಕು. ಅದರಲ್ಲಿ ಅವ್ರು ಬೇಜಾರು ಮಾಡ್ಕೊತಾರೋ ಏನೋ ಗೊತ್ತಿಲ್ಲ. ಪ್ರತಿಯೊಂದದು ಅವಳು ಎಲ್ಲದು ಒಂದು ಬೈ ಒಂದು ಬಿಡ್ದಂಗೆ ಎಲ್ಲ. ಇಲ್ಲಿ ಎಷ್ಟು ಐಟಮ್ಸ್ ಇದೆ ನೋಡಿ ಫ್ರೆಂಡ್ಸ್, ತುಂಬ ಐಟಮ್ಸ್ ಇದೆ, ಜಾಸ್ತಿ ಇದೆ. ಅವ್ರು ಹೇಳೋದಕ್ಕೆ ಬೇಜಾರಾಗ್ಬೋದು, ಕೊಂಡ್ಕಂಡು ಕೊಂಡ್ಕೊಳಲ್ಲ ನಾವು, ಬರೀ ರೇಟ್ ಕೇಳ್ತಾ ಇದೀವಿ. ಅದು ಖುಷಿಯಿಂದ ಅವ್ರು ಹೇಳ್ತಾರೋ ಗೊತ್ತಿಲ್ಲ, ಅವಳು ಯಾವ ಥರ ಮ್ಯಾನೇಜ್ ಮಾಡ್ತಾಳೋ ಗೊತ್ತಿಲ್ಲ. ಅವ್ರು ಬೈದ್ರೆ ಬೈಸ್ಕೋಬೇಕು, ಒಟ್ಟು ನನಗೆ ಹೇಳಬೇಕು ಹೋಗಿ ಇವಳು ಗೆದ್ದಂಗೆ. ಓಕೆ, ಎಲ್ಲ ಈ ತರಕಾರಿಗಳದ್ದು ರೇಟ್ ನನಗೆ ಕೇಳಿ ಹೇಳಬೇಕು ನೀನು ಪ್ರತಿಯೊಂದ್ರದ್ದು.
ಏನು ಹೇಳ, ಅರ್ಥ ಆಗ್ಲಿಲ್ಲ. ಆಯ್ತು.
ಆಂಟಿ, ಎಲ್ಲದ್ರದ್ದು ರೇಟ್ ಎಷ್ಟು ಹೇಳಿ?
ಹಾ,
ಎಲ್ಲದ್ರದ್ದು ರೇಟ್ ಎಷ್ಟು ಹೇಳಿ?
ರೈಟು.
ಪ್ರತಿಯೊಂದು ಹೇಳ್ಬೇಕು ಅವಳಿಗೆ.
ಯಾಕೆ ಯಾಕೆ ಒತ್ತಿ ಒತ್ತಿ ಹೇಳ್ಬೇಕು?
ಕೇಳ್ತಾರೆ ನೋಡಿ, ತಗೊಳಲ್ಲ ಅಂದ್ರೆ ಯಾರು ಹೇಳಲ್ಲ ಫ್ರೆಂಡ್ಸ್, ಸುಮ್ ಸುಮ್ಮನೆ.
ನೀವು ತಗೋಬೇಕು. ನೂರು ರೂಪಾಯಿ ವ್ಯಾಪಾರ ಮಾಡಿದ್ರೆ ಮಾತ್ರ ಹೇಳೋದು.
ಹಾ
ಸುಮ್ ಸುಮ್ನೆ ಹೇಳ್ಬಿಟ್ಟು ನಮ್ ಬಾಯಿ ನೋಯಿಸ್ಕೊಳಕ್ ಆಗಲ್ಲ.
ನೋಡ್ದ ನೋಡಿ ಹೆಂಗ್ ಹೇಳ್ತಾ ಇದಾರೆ. ಅವಳು ಹೆಂಗ್ ಕನ್ವಿನ್ಸ್ ಮಾಡ್ತಾಳೆ ಗೊತ್ತಿಲ್ಲ,
ಅವರು ವ್ಯಾಪಾರ ಮಾಡ್ಬೇಕಲ್ಲ, ಅವ್ರಿಗೂ ಲಾಭ ಆಗ್ಬೇಕಲ್ವಾ ಗಾಯ್ಸ್?
ಹಾ, ಹೌದು,
ಒಟ್ಟು ಹೇಳಲ್ಲ.
ಸುಮ್ ಸುಮ್ಮನೆ ಕೇಳಿದ್ರೆ ಹೆಂಗ್ ಹೇಳ್ತಾರೆ? ಮತ್ತೆ ಈ ತರ ಚಾಲೆಂಜ್ ಕೊಟ್ರೆ ಹೆಂಗೆ?
ಕಷ್ಟವಾಗಿರೋದೇ ಕೊಡೋದು, ಕಷ್ಟವಾಗಿರೋದೇ ಕೊಡೋದು.
ಅದೇನ್ ನಿಜ, ಏನ್ ಮಾಡಕ್ ಆಗಲ್ಲ.
ಅವಳದು ಮಾಡ್ಬೇಕು ಅಂತ ನಾನು ಹೇಳೋದು. ಹೆಂಗ್ ಮಾಡ್ತಾಳೋ ಗೊತ್ತಿಲ್ಲ, ಅವ್ರನ್ನ ಹೆಂಗ್ ಕನ್ವಿನ್ಸ್ ಮಾಡ್ತಾಳೋ ಗೊತ್ತಿಲ್ಲ.
ನೀವ್ ತಗೋಬೇಕು, ನಾವ್ ಹೇಳ್ಬೇಕು.
ಆಗ ನೋಡಿ ಅಲ್ಲಿ.
ಒಂದ್ ಐದ್ರದ್ದು ಹೇಳಿ please, ಒಂದ್ ಐದ್ರದ್ದು
ಹಾ, ನೀವ್ ಇಪ್ಪತ್ತು ರೂಪಾಯಿ ವ್ಯಾಪಾರ ಮಾಡಿ.
ಹೇಳಿ ಆಂಟಿ, ಒಂದ್ ಐದ್ರದ್ದು
ನಾನು ಇಷ್ಟೊಂದು ಕಷ್ಟಕರವಾಗಿ ನನ್ನ ಮಗಳಿಗೆ ಏನಕ್ಕೆ
ಅಮ್ಮ,
ಯಾವ್ದಾರ ಒಂದ್
ಟಾಸ್ಕ್ ಕೊಟ್ಟೆ ಅಂತಂದರೆ, ಅವಳು ಸ್ವಲ್ಪ ಅವಳು ನಾನು ಗೆಲ್ಲಬೇಕು ಅನ್ನೋ ಒಂದು ಹುಮ್ಮಸ್ಸು ಜಾಸ್ತಿ ಇತ್ತು.
ನಿಮ್ಗೆ ಏನ್ ಲಾಭ ಐತಿ ಹೇಳಿ, ಅದ ಹೇಳು.
ಏನಾದ್ರು ಚಾಕ್ಲೇಟ್ ಏನಾದ್ರು ತಗೊಂತೀನಿ.
ಹಾಗಾಗಿ ಅದನ್ನು ಅವಳು ಅಷ್ಟೊಂದು ಹುಮ್ಮಸ್ಸಿರುವಾಗ ಅವಳು ಮಾತಾಡೋದು, ಕನ್ವಿನ್ಸ್ ಮಾಡೋದು ಸ್ವಲ್ಪ ಅವಳು ಕಲಿಬೇಕು. ಕಲಿಯೋದೇನಿಲ್ಲ, ಅವಳು ಆ್ಯಕ್ಟಿವ್ ಜಾಸ್ತಿ ಇರೋದಿಲ್ಲ, ಸೈಲೆಂಟಾಗಿರೋದು ಈ ಥರ ಎಲ್ಲ ಇರ್ತಾಳೆ ನೋಡಿ. ಅವಳು ಈ ಸಿಕ್ಕಿರೋ ಚಾನ್ಸ್ನ ಯಾವ ಥರ ಉಪಯೋಗಿಸ್ಕೊಂತಾರೆ, ನ್ಯೂಟ್ಲು ನ್ಯೂಟ್ರಲೈಸ್ ಯಾವ ಯಾವ ಥರ ಮಾಡ್ಕೊತಾಳೆ ಅನ್ನೋದನ್ನು ನಾನು ನೋಡಬೇಕಾಗಿತ್ತು. ಹಾಗಾಗಿ ಅವಳು ಅಂತೂ ಇಂತೂ ಅವ್ರನ್ನ ಕನ್ವಿನ್ಸ್ ಮಾಡಿ ಒಂದು ಐದು ತರಕಾರಿ ರೇಟ್ನ ಕೇಳಿದ್ಲು. ನಾನು ಕೂಡ ಸುಮ್ಮನೆ ಇದ್ದೆ, ಅವರಿಬ್ಬರು ಮಾತಾಡೋದನ್ನು ಕೇಳಿಸ್ಕೊತಾನೆ ಇದ್ದೆ. ನೋಡೋಣ ಇನ್ನೂ ಯಾವ ಥರ ಅವ್ರನ್ನ ಕನ್ವೀನಿಯನ್ಸ್ ಮಾಡ್ತಾಳೆ ನನ್ನ ಮಗಳು ಅಂತೇಳಿ.
ಫ್ರೆಂಡ್ಸ್, ಇವಾಗ ಇನ್ನೊಂದು ಚಾಲೆಂಜ್ ಕೊಡ್ತೀನಿ. ಅವಳು ಕೇಳ್ಕೊಂಬರ್ಬೇಕು, ತಗೊಂಡು ಬರಬೇಕು ಅಂತ ಏನು ಹೇಳ್ತಾ ಇಲ್ಲ ನಾನು, ಅವಳಿಗೆ ಕೇಳ್ಕೊಂಡು ಬರಬೇಕು ಅಂತ ಹೇಳ್ತಾ ಇದ್ದೀನಿ. ನನಗೆ ಒಂದು ಕೆ ಜಿ ಚಿಕನ್ನ ಫ್ರೀಯಾಗಿ ಕೊಡ್ತೀರಾ ಪ್ಲೀಸ್, ನಂಗೆ ತಿನ್ನಂಗಾಗೈತೆ ಅಂತ ಕೇಳಬೇಕು. ಬಟ್ ಅವರು ಕೊಡ್ತಾರ ಕೊಡಲ್ಲ, ಅವ್ರು ತರಲೇಬೇಕು ಅಂತ ನಾನು ಹೇಳ್ತಿಲ್ಲ. ಅವ್ರು ಅವ್ರು ಹ್ಞೂ ಅಂತಾರೆ ಹ್ಞೂ ಅಂತಾರೆ, ಅದನ್ನು ಅವಳು ಬಂದು ಹೇಳಿ ಕೊಟ್ಟರೆ ಇಸ್ಕೊಬರಲಿ, ಕೊಡಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಅವಳು ತಿಳ್ಕೊಂಬರ್ಬೇಕು, ಅವ್ರನ್ನ ಇವಳು ಕೇಳ್ಕೊಂಡೇ ಬರಬೇಕು. ನನಗೆ ಒಂದು ಕೆ ಜಿ ಚಿಕನ್ ಕೊಡಿ, ನನಗೆ ತಿನ್ನಂಗಾಗಿದೆ ಪ್ಲೀಸ್ ಕೊಟ್ಟು ನೀನು ಕೇಳಬೇಕು ಅವ್ರ ಅಂಗಡಿ ಹತ್ರ ಹೋಗಿ.
ಒಂದ್ ಕೆಜಿ ಯಾರು ಕೊಡ್ತಾರಮ್ಮ? ಬೇಕು ಒಂದ್ ಪೀಸ್ ಇಸ್ಕೊಂಬತ್ತೆ, ಒಂದೇ ಒಂದ್ ಪೀಸ್ ಕೊಟ್ಟೆ ಅಂತ.
ಒಂದು ಪೀಸ್ ಅಲ್ಲ, ಒಂದು ಪೀಸ್ ಅಲ್ಲ, ಅದು ಈಸಿ ಆಗಿಬಿಡುತ್ತೆ. ಕಾ ಟಾಸ್ಕ್ ಅಂದ್ರೆ ಏನಂತ ಮಾಡಿದ್ಯಾ?
ಊಟ ಚಿಕನ್ ಬೇಕು ಅಷ್ಟು ನಿನಗೆ, ಒಂದ್ ಪೀಸ್ ಆದ್ರೂ ಚಿಕನ್ ಅದು.
ಹಂಗ ಒಂದು ಒಂದು ಪೀಸಲ್ಲಿ ಏನು ಸಾಂಬಾರು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್? ಒಂದು ಪೀಸಲ್ಲಿ ಆಗಲ್ಲ. ಒಂದು ಕೆ ಜಿ ಚಿಕನ್ ತಿನ್ನಂಗಾಗಿದೆ ಪ್ಲೀಸ್ ನನಗೆ ಕೊಡ್ತೀರಾ ಅಂತ ಕೇಳಬೇಕು. ಅವರು ಕೊಡಲಿಲ್ಲ ಅಂತ ಅಂದರೆ ಇವಳು ವಾಪಸ್ ಬರಲಿ. ಇಲ್ಲಿ ನೋಡಿ, ಅಲ್ಲಿ ಚಿಕನ್ ಅಂಗಡಿ ಕಾಣ್ತಾ ಇದೆ. ಆಗ ಅಲ್ಲಿ ಅಣ್ಣ ಹುಡುಗ ಬರ್ತಾ ಇದ್ದಾರಲ್ವಾ, ಮೂಮೆಂಟ್ ಅದು ಬ್ಯಾಕ್ ಇವಳು ಕೇಳ್ಕೊಂಡು ಬರ್ಬೇಕು ಒಟ್ಟು. ಅವ್ರು ಕೊಡ್ತಾರಲ್ಲ, ಅಣ್ಣ ನನಗೆ ತುಂಬ ಚಿಕನ್ ತಿನ್ನಾಗಿದೆ, ಒಂದು ಕೆ ಜಿ ಚಿಕನ್ ಕೊಡ್ತೀರಾ ಫ್ರೀ ಅನ್ಬೇಕು. ಅವರು ಏನ ಏನಂತಾರೆ, ನಾವು ವೀಡಿಯೋ ಮಾಡ್ಕೊಂಬರ್ಲಿ, ವೀಡಿಯೋ ಮುಖಾಂತರನೇ ಕೇಳ್ಕೊಂಬರ್ಲಿ, ಅವ್ರ ಎಕ್ಸ್ಪ್ರೆಷನ್ ಸಮೇತ ಇವಳು ತೋರಿಸ್ಲಿ. ನಾನು ಇಲ್ಲೇ ನಿಂತಿರ್ತೀವಿ ಬೇಕಿದ್ರೆ. ಕೊಡ್ಲೇಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಹೆಂಗಾದ್ರೂ ಮಾಡಿ ಇಸ್ಕೊಂಬರ್ಬೇಕು ಅಂತ ನಾನೇನು ಹೇಳಲ್ಲ, ಕೇಳಿ ಅಷ್ಟೇ. ಅವಳು ಅಣ್ಣ ನನಗೆ ತುಂಬ ಚಿಕನ್ ತಿನ್ನಂಗಾಗಿದೆ, ಒಂದು ಕೆ ಜಿ ಚಿಕನ್ ಕೊಡ್ತೀರಾ ಅಂತ ಕೇಳಿ. ಅವರು ಆಯಿತು ತಗೊಳಮ್ಮ ಅಂತಾರ. ಏ ಇಲ್ಲಮ್ಮ ಹಂಗೆಲ್ಲ ಕೊಡೋಕ್ಕಾಗೋದಿಲ್ಲ ಅಂತ ಅದನ್ನ ತೊಗೊಂಡು ಬರಲಿ, ಕೇಳಿಸ್ಕೊಂಡು ಅಷ್ಟೇ.
ಕೇಳಿ ನೋಡ್ತೀನಿ, ಅದು ಕೊಡ್ತಾರ ಇಲ್ಲ ಗೊತ್ತಿಲ್ಲ, ಕೇಳ್ತೀನಿ.
ಹಾಂ ಕೇಳಲಿ, ಬಟ್ ಆದ್ಮೇಲೆ ಅವಳು ಲಕ್ ಅದು. ಯಾರು ಕೊಡಲ್ಲ ಫ್ರೆಂಡ್ಸ್, ಯಾರು ಕೊಡಲ್ಲ, ಹಂಗೂ ಕೊಡ್ತಾರೆ ತುಂಬ ಕಷ್ಟ, ಕೊಡೋದಿಲ್ಲ. ಕೇಳ್ಬೇಕಷ್ಟೇ ಅವಳು, ಕೊಡಿ ಅಣ್ಣ ಅಂತ.
ಆಯ್ತು,
ಹೋಗು ಮುಖ ನೋಡ್ತಾಳೆ ನೋಡೋಳು. ನೋಡಿ ಫ್ರೆಂಡ್ಸ್, ಫೋನ್ ಒಳಗಾಸಿ ನನ್ನ ಮುಖ ನೋಡ್ತಾಳೆ, ಎಂತದ್ ಕೊಡ್ತಾಳೆ ನೋಡ ನನಗೆ ಟಾಸ್ಕ್ ಅಂತಾನ. ಮತ್ತೆ ಹೆಂಗೆ ಫ್ರೆಂಡ್ಸ್, ಅವಳು ಬೀದಿ ಕುಕ್ಕೊಂಡು ಕುಕ್ಕಂತಾಳೆ, ಲೋಟ ತೊಳೆದ ತೊಳಿತಾಳೆ, ಎಲ್ಲ ಮಾಡಿಲ್ಲಲ್ವಾ, ಇದನ್ನು ಮಾಡಲಿ, ಎಲ್ಲ ಈಸಿ ಆಗ್ಬಿಡ್ತಾಳೆ, ಈಸಿ ಆಗ್ಬಾರ್ದು ಅಂತ.
ಇಲ್ಲಿ ರೆಕಾರ್ಡ್ ಆನ್ ಮಾಡ್ಕೊತೀನಿ ಗೈಸ್. ಮೊಬೈಲ್ ಕ್ಯಾಮ್ರಾ ಇರುತ್ತೆ, ಅವರು ವಿಡಿಯೋ ಮಾಡ್ತಿದಾರೆ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾರಮ್ಮ, ನಾನು ಕ್ಯಾಮ್ರಾ ಅಲ್ಲಿ ರೆಕಾರ್ಡ್ ಆನ್ ಮಾಡ್ಕೊಂಡು ಅವ್ರು ಕೇಳ್ತೀನಿ ಗೈಸ್.
ಹಾಂ ಬಾ. ಏನಂದ್ರು?
ಅವ್ರೇನಂದ್ರು ಗೊತ್ತಾ ಗೈಸ್, ಅವರು ಓನರ್ ಕೇಳಬೇಕು ಅಂತ ಅಂದ್ರು.
ಹಾಂ ಹಾಂ
ಅದಕ್ಕೆ ಕೊಡಲ್ಲ ಅಂತಂದ್ರು. ನೀವು ಓನರ್ ಆಗಿದ್ರೆ ಕೊಡ್ತಿದ್ರಾ ಅಂತ ಕೇಳಿದೆ.
ಹಾಂ
ಅವ್ರಿಗೆ ಕೊಡ್ತಿದ್ದೆ, ಅವ್ರು ಸಾಲ ಕೊಡ್ತಿದ್ದೆ ಅಂತ ಅಂದ್ರು.
ಹಾಂ
ಅದಕ್ಕೆ ಕೊಡಲ್ಲ, ಸಾಲ ಕೊಡ್ತೀನಿ ಅಂತ ಅಂದ್ರು.
ಒಟ್ಟು ಕೇಳ್ಕೊಂಬ ಅಂದೆ, ಕೇಳ್ಕೊಂಬಂದಿಯಲ್ವಾ ಸಾಕು, ಹೋಗೋಣ.
ಕೇಳ್ದೆ ಕೇಳ್ದೆ ಯಾರಿಗೆ
ಅವಳನ್ನು ಕೊಡೋ ಶೇಖಂಡ್, ಹೋದ ಹೋದ ಅವಣ್ಣ, ಹೋಗು ಬೇಗ, ಅವಣ್ಣ ಹೋಗೋದ್ರೊಳಗೆ ಶೇಖಂಡ್ ಕೊಡಬೇಕು, ನೀನು ನಿಜವಾಗ ಗೆಲ್ತೀಯ ನಂಗಿದೆ.
ಬ್ಲಾಗ್ ಮಾಡ್ತಾ ಇದ್ವಿ, ಚಾಲೆಂಜ್ ಕೊಡ್ತೀರಾ ನನಗೆ? Thank you, cooperate ಮಾಡಿ. ಹೆಂಗೆ ನಾವು
ಕೊಡಿ ಅಲ್ಲಿ ಅಲ್ಲಿ ಇದೇ ರೋಡಲ್ಲಿ ಇದೇ ಜಾಗದಲ್ಲಿ ಒಂದೆರಡು ಸ್ಟೆಪ್ ಹಾಕು, ಜನ ನೋಡಬೇಕು.
ಎಲ್ಲಿ
ಯಾರನ್ನ ಬರಲಿ ನಾಚಿಕಬಾರ್ದು, ಹಂಚ್ಕೋಬಾರ್ದು. ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂದರೆ ನೀನು ಸುಮ್ಮನೆ ಆದರೆ ಸೋತಂಗೆ. ಇಲ್ಲಿ ನೀನು ಒಂದು ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಬೇಕು, ಚೆನ್ನಾಗಿ ಸ್ಟೆಪ್ ಹಾಕ್ಬೇಕು. ಹಿಂದೆ ಮುಂದೆ ಗಾಡಿ ಬರ್ತಾಯಿದ್ರೆ ಸೈಡಿಗೆ ಬಂದು ಡ್ಯಾನ್ಸ್ ಮಾಡಬೇಕು, ಒಂದು ನಿಲ್ಸಂಗಿಲ್ಲ, ಆಯಿತಾ? ನನಗೆ ಫಸ್ಟ್ ಯಾವಾದರೂ ನಿಲ್ಸಂಗಿಲ್ಲ, ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡು. ಒನ್ ಟೂ ತ್ರೀ ನಾನು ನಿಲ್ಸು ಅಂದಾಗ ನಿಲ್ಲಿಸ್ಬೇಕು, ಅಲ್ಲಿವರೆಗೂ ಕುಣಿತಾನೆ ಇರಬೇಕು.
ಓಕೆನಾ? ನಾಯಿ ಬಂತು, ನರಿ ಬಂತು, ಆ ಕಡೆ ಜನ ಬಂದರು, ಆಗ ಆಗ ಅದು ಹೇಳಂಗಿಲ್ಲ. ಅಲ್ಲಿ ಗಾಡಿ ಬರ್ತಾ ಇಲ್ಲಿ ಗಾಡಿ ಬರ್ತಾ ಸುಮ್ಮ ಕುಣಿತಾ ಇದ್ರೇನೆ ಅದು ಟಾಸ್ಕು. ನಾನು ತ್ರೀ ಸ್ಟಾರ್ಟ್ ಒನ್ ಅಂತ ಹೇಳ್ತೀನಿ. ಒನ್ ಟೂ ತ್ರೀ ಸ್ಟಾರ್ಟ್ ಅಂತ ಹೇಳ್ದಾಗ ನೀನು ಕುಡಿಬೇಕು. ಅಲ್ಲಿ ಯಾರು ಬಂದು ನೀವು ನಿಲ್ಸಂಗಿಲ್ಲ. ಒನ್ ಟೂ ತ್ರೀ ಸ್ಟಾರ್ಟ್ ಅಂದರೆ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್. ನೋಡ್ಲೇಳು ಸುಂಟರ ಗಾಳಿ.
ಗಾಳಿ ಸುಂಟರ ಗಾಳಿ ಸುತ್ತೈತೆ ಮೈಯನ್ನ, ರಂಗು ರಂಗೋಲಿ ರಂಗು ರಂಗೋಲಿ ತೈತೆ ಅಂದಾನ, ಮುಚ್ಚಿಟ್ಟುಕೊಳ್ಳದೆ ಮುಚ್ಚಿಟ್ಟುಕೊಳ್ಳದೆ.
ಹಾಂ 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 ಈ ಕಡೆ ಬಾ. ಹಾಂ ನಿಲ್ಸ್, ಹಾಂ ನಿಲ್ಸ್ ಬಾ.
ಅಷ್ಟೇ ಸಾಕು. ಕಂಪ್ಲೀಟ್ ಮಾಡಿದ್ನಾ?
ಹಾಂ ಮಾಡಿದೆ ಬಾ, ಮಾಡಿದ್ರ ಸೂಪರ್.
ಹಂಗೆ ಗಾಯ್ಸ್. ಎಷ್ಟು ಚಾಲೆಂಜ್ ಅದು ಮಮ್ಮಿ?
ಮಸ್ತಾಗಿ ಮಾಡ್ಸೀನಿ ಫ್ರೆಂಡ್ಸ್. ತುಂಬಾ ಚಾಲೆಂಜ್ ಇದ್ದಾವೆ, ನೀವು ನೋಡ್ಬೇಕಷ್ಟೇ.
ಎಲ್ಲ ಸ್ಮಾಲ್ ಸ್ಮಾಲ್ ಟಾಸ್ಕ್.
ಸಾಕಾಯಿತು ನಂಗೆ, ತಲೆನೋವು ಹೆಡ್ಡೇಕ್ ಬಂದ್ಬಿಡ್ತು.
ಹೌದು, ಮಮ್ಮಿಗೆ ತುಂಬ ಹೆಡ್ಡೇಕ್ ಗಾಯ್ಸ್.
ಸ್ವಲ್ಪ ಸುಧಾರಿಸ್ಕೊಂಡು ಸ್ವಲ್ಪ ಹೊತ್ತು ಸುಧಾರಿಸಿ ಸುಧಾರಿಸಿ ಮನೆಗೆ ಹೋದ್ಮೇಲೆ ಇನ್ನು ಯಾವುದಾದ್ರು ಬೇರೆ ಬೇರೆ ಚಾಲೆಂಜ್ ನಾಳೆವರೆಗೂ ಇದೆಯಲ್ವಾ ಕೊಡೋಣ.
ನಾಳೆ ಎರಡು ಗಂಟೆವರೆಗೂ ಇದೆ.
ಹಾಂ ಮನೆಗೆ ಹೋದಾಗ ನೋಡಿ ನೋಡಿ ಕೊಡ್ತೀನಿ. ಎಲ್ಲ ಈಸಿ ಆಗಿಬಿಟ್ವು, ಎಲ್ಲ ಮಾಡಿಬಿಟ್ಲು, ಮಾಡದಿರೋದನ್ನ ಕೊಡಬೇಕು ಅಂತ ನೋಡೋಣ
ಏನು ಕೊಡ್ತೀಯಾ? ಅಕಸ್ಮಾತ್ ನಾವು ಮಾತಾಡಿಲ್ವಲ್ಲ ನಾವು ಇದ್ರ ಬಗ್ಗೆ.
ಯಾವುದ್ರ ಬಗ್ಗೆ.
ನಾವು ಟಾಸ್ಕ್ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ
ಇದ್ರಾಗೆ ನಾನು ಗೆದ್ರೆ ನೀನೇನು ಕೊಡ್ತೀಯಾ ಗಿಫ್ಟು, ಸೋತ್ರೆ ನಾನೇನು ಕೊಡ್ಬೇಕು ನಿನಗೆ ಗಿಫ್ಟು?
ಹಾಂ ಹಾಂ ಏನು ಕೊಡಬೇಕು ಏನು ಕೊಡಬೇಕು?
ಹ್ಞೂ ಹೇಳ್ಬಿಡು, ಹೇಳು. ನಾನು ಗೆದ್ದರೆ ಸೋತ್ರೆ ನನಗೇನು ಬೆನಿಫಿಟ್?
ನೀನು ಗೆದ್ದರೆ
ನಾನು ಗೆದ್ರೆ ನನಗೇನು ಬೆನಿಫಿಟ್ಟು, ನಾನು ಸೋತ್ರೆ ನಿನಗೇನು ಬೆನಿಫಿಟ್ಟು?
ಫ್ರೆಂಡ್ಸ್ ಏನು ಅಂದರೆ ಇವಳು ಇವಳು ಸೋತ್ರೆ ಏನು ಮಾ ಏನು ಮಾಡಿಸ್ತೀನಿ ಅಂತಂದರೆ ಇಪ್ಪತ್ತೊಂದು ಬಸ್ಕಿ ಓಡಿಸ್ತೀನಿ. ಗೆದ್ದರೆ ಇವಳಿಗೆ ಒಂದು ತುಂಬ ಇಷ್ಟ ಮೇಕೆ ಮಟನ್ ಅಂದರೆ, ಮಟನ್ ಅಂದ್ರೇ ಇಷ್ಟ. ಆ ಮಟನ್ ತೊಗೊಂಡು ಬಂದು ಒಂದು ಅರ್ಧ ಕೆ ಜಿನೋ ಕಾಲು ಕೆ ಜಿನೋ ಅದರಿಂದ ಒಂದು ಬಿರಿಯಾನಿ ಮಾಡ್ಕೊಡ್ತೀನಿ. ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ಅಷ್ಟರೊಳಗೆ ತೊಗೊಂಬಂದು ಇವಳಿಗೆ ಮೇಕೆ ಮಟನ್ ತುಂಬ ಇಷ್ಟ, ತಾಂಬ ತಾಂಬ ಅಂತಿರ್ತಾಳೆ. ನಾನು ತರೋದಿಲ್ಲ, ತಂದು ಬರೀ ಚಿಕನ್ ತರ್ತೀನಿ. ಅದರಲ್ಲೂ ಫಾರಂ ಕೋಳಿ, ಬೈಲರು, ಮೊಟ್ಟೆ ಇಷ್ಟೇ. ಆ ಮೂರು ಬಿಟ್ಟು ಐಟಮ್ ಮಾಂಸ ಮಟನ್ ಅದರಲ್ಲಿ ನೀನೇನು ಮಾಡೋದೇ ಇಲ್ಲ. ಇವಳಿಗೆ ಅದರಲ್ಲಿ ನಾನು ಇವಳಿಗೋಸ್ಕರ ಇವಳು ಗೆದ್ಲು ಅಂತೇಳಿ ಮೇಕೆ ಮಟನ್ದು ಒಂದು ಬಿರಿಯಾನಿ ಮಾಡ್ಕೊಡ್ತೀನಿ ನನ್ನ ಕೈಯಲ್ಲಿ ತುಂಬ ಚೆನ್ನಾಗಿ ಗೆದ್ದರೆ.
ಗೆದ್ರೆ ಅದು.
ಇವಳು ಗೆದ್ದರೆ ನಾಳೆ ಎರಡು ಗಂಟೆ ಮೂರು ನಿಮಿಷದವರೆಗೂ ಇವಳು ನಾನು ಹೇಳ್ದಂಗೆಲ್ಲ ಕೇಳಿದರೆ ನಾನು ಅವಳಿಗೆ ಮೇಕೆ ಮಟನ್ ಬಿರಿಯಾನಿ ಮಾಡ್ಕೊಡ್ತೀನಿ, ಒಂದು ಕಾಲು ಕೆ ಜಿದು ಅಥವಾ ಅರ್ಧ ಕೆ ಜಿದಾದ್ರೂ.
ಹಾಂ,
ಇವಳೇನಾದರೂ ಸೋತ್ಲು ಅಂತಂದರೆ ಇಪ್ಪತ್ತೊಂದು ಬಸ್ಕಿ ಹೊಡೀಲಿ ಸಾಕು ಮಗಳು ಅಂತೇಳಿ ಒಂದು ಮಮಕಾರದಿಂದ ನಾನು ಇಪ್ಪತ್ತೊಂದು ಬಸ್ಕಿ ಹೊಡ್ತೀನಿ. ನೂರ ಒಂದು ಹೊಡ್ಸೋಣ ಅನ್ಕೊಂಡಿದ್ದೆ ಫ್ರೆಂಡ್ಸ್, ಭಾಳ ಸಾಕಾಗ್ಬಿಡುತ್ತೆ ನೋಡಿ. ಎಕ್ಸ್ಪ್ರೆಷನ್ ಹಿಂಗಿದೆ, ಇನ್ನು ಆಗ ಮಾಡು ಅಂದರೆ ಇನ್ನು ಯಾವ ಥರ ಮಾಡ್ಬೋದು ಅಲ್ವಾ, ಕಷ್ಟ ಆಗಬಾರ್ದು. ತೀರಾ ಇನ್ನೋ ಥರ ಚಾಲೆಂಜ್ ಅಂದರೆ ಎದ್ರಕೊಂಡ್ಬಿಟ್ಟು ಆ ಥರ ಆಗ್ಬಿಟ್ರೆ ಹೆಂಗೆ ಅಂತ. ಸಾಕು ಒಂದು ಇಪ್ಪತ್ತೊಂದು ಬಸ್ಕಿ ಅಚ್ಚುಕಟ್ಟಾಗಿ ಇಪ್ಪತ್ತೊಂದು ಹೊಡೀಲಿ, ಅದು ಗೊತ್ತಾಗುತ್ತೆ ಅದು ನೋವು ಏನಂತ. ತುಂಬ ಕಷ್ಟ ಇರುತ್ತೆ ಬಸ್ಕಿ ಹೊಡೆಯೋದು. ಇಪ್ಪತ್ತೊಂದು ಬಸ್ಕಿ ಹೊಡಿಸ್ತೀನಿ. ಮೋಸ್ಟ್ಲಿ ಇವಳು ಗೆಲ್ತಾಳೆ ಅಂತ ಅನಿಸುತ್ತೆ, ಯಾಕಂದರೆ ಆಲ್ಮೋಸ್ಟ್ ಇಲ್ಲಿವರೆಗೂ ಕೊಡೋದನ್ನೆಲ್ಲ ಕುಣ್ಕುಣ್ಕೊಂಡೇ ಮಾಡಿದ್ದಾಳೆ. ಇನ್ನೇನು.
ಏನಾದರೂ ಇನ್ನೆಂಥ ಕಷ್ಟಕರವಾಗಿರೋದು ಕೊಡಬೇಕು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ನೋಡ್ತೀನಿ, ಕಷ್ಟಕರವಾಗಿರೋದನ್ನೇ ಕೊಡ್ತಾ ಇದ್ದೀನಿ. ಆದಷ್ಟು ಇವಳಿಗೆ ಮಾಡೋಕ್ಕೆ ಆಗಬಾರ್ದು ಆ ಥರದ್ದು ಕೊಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ, ಆ ಆ ಥರದ್ದೊಂದು ಕೊಡ್ತೀನಿ, ಸೋಲ ಅಂತಂದೇ ಕೊಡ್ತೀನಿ, ನೋಡೋಣ. ಆದಷ್ಟು ಕೊಡೋವೆಲ್ಲವನ್ನೂ ಮಾಡ್ತಾಳೆ. ಗೆದ್ರೆ ಮಾತ್ರ ಮೇಕೆ ಮಟನು. ಆದರೆ ಒಂದು ಟಾಪು ಕೊಡಿಸ್ತೀನಿ, ಟಾಪಿನ ಆಬ್ವಿಯಸ್ಲಿ ಕೊಡಿಸ್ತಾ ಇರ್ತೀನಿ, ನಾನು ತಗೊಂಡಾಗೆಲ್ಲ ಕೊಡಿಸ್ತಾ ಇರ್ತೀನಿ. ಏನಂತಂದರೆ ಗೆದ್ರೆ ಮಾತ್ರ ಮೇಕೆ ಮಟನ್ ಕಂ ಕಂಪಲ್ಸರಿ ಮಿಸ್ ಮಾಡಲ್ಲ, ಓಕೆನಾ?
ಓಕೆ.
ಬನ್ನಿ ಫ್ರೆಂಡ್ಸ್, ಇವಳಿಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಏನು ಗೊತ್ತಾ, ಪಾಪು ಹೋಗ್ತಾ ಇದೆ, ಆ ಪಾಪುಗೆ ಇವಳು ಹೋಗ್ಬಿಟ್ಟು ನಿನ್ನ ಪಾಪು ನಿನ್ನ ಹೆಸರೇನಂತ ಕೇಳಿ ತಿಳ್ಕೊಂಬರ್ಲಿ ಬೇಗ.
ಹಾಂ, ಆಯಿತು.
ಅದು ವೀಡಿಯೋ ಮಾಡ್ಕೋ ಅಲ್ಲಿ ಹೋಗಿ, ನಾನು ಇಲ್ಲಿ ಬ್ಯಾಕ್ ವೀಡಿಯೋ ಮಾಡ್ತೀನಿ, ಹೋಗ್ತಾರೆ ನೋಡು.
ಮಾತಾಡ್ಸೋಣಂತ ಬಂದೆ ಪಾಪನ.
ಹೌದಾ?
ಏನು ಹೆಸರು ಪಾಪದು?
ಒನನಿ ಒನಾನಿ ಒನಾನಿ.
ಒನಾಲಿ. ಆ ಒನಾಲಿ.
ಹಾಂ, ನೀವೆಲ್ಲಿರೋದು?
ನಾವು ಇಲ್ಲೇ ಅಲ್ಲಿ. ಹಾಯ್ ಹಾಯ್ ಒನಾಲಿ, ಹಾಯ್ ಮಾಡು ಕ್ಯಾಮ್ರಾಗೆ.
ಆಯ್ ಮಾಡಿ ಆಯ್ ಮಾಡಿ ಆಯ್ ಮಾಡಿ ಜನ, ಆಯ್ ಮಾಡಿ
ಹಿಂಗ ನಿಂಗೆ ಹಾಯ್ ಏನು?
ಮಾಡಿ ಆಯ್ ಮಾಡಿ ಆಯ್ ಮಾಡಿ ಚಿನ್ನಿ.
<laughs> ಹೊಸಬ್ರಲ್ಲ, ನರ್ವಸ್ ಆಗಿದೆ ಚಿನ್ನಿ.
ಓ, ಹೊಸಬ್ರಿಗೆ ಇದು ಮಾಡಲ್ಲ ಅವಳು, ಹಚ್ಕೊಂತಾಳೆ.
ನನಗೆ ಕೊಡು ಬಾಲು.
ಬಾಲ್ ಕೊಟ್ಬಿಡ್ಲಾ?
ಹ್ಞೂ, ತಗೊಂಡೋಗ್ತೀನಿ ಆಯ್ತಾ?
ಹಾಂ,
ತಗೊಂಡೋಗ್ಲಾ? ನನಗೆ ಕೊಡಬೇಕು, ನಂದಿದು ಗೊತ್ತಾ?
ತುಮಕೂರಾ? ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾ?
ಹಾಂ ಹಾಂ ಹಾಂ, ನ್ಯೂ ಇಯರ್ಗೆ ಬಂದಿದ್ದು
ಸರಿ ಸರಿ. ನ್ಯೂ ಇಯರಿಗೆ ಬಂದ್ರಾ? ಗೌರ್ ಪಾರ್ಟಿ.
ಒಬ್ಬರನ ಅಂತ.
ಹಾಂ, ಸರಿ ಸರಿ.
ಬಾಯ್ ಪುಟ್ಟ.
ಅವಳು ಹೊಸಬ್ರ ಜೊತೆ ಇದು ಮಾಡಲ್ಲ, ಸ್ವಲ್ಪ ನೋಡ್ಬೇಕು ಒಟ್ನಲ್ಲಿ.
ಅಲ್ಲ ಅದು ನಾಲ್ಕು ಒನಾಲಿ ಅಂತ ಹೆಸರು.
ಹಾಂ ಹಾಂ ಹಾಂ, ಈ ಕಡೆ ಹೌದಾ?
ಒನಾಲಿ, ಕ್ಯೂಟ್ ನೇಮ್.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಅಲ್ಲಿ ಸೂರ್ಯ ಯಾವ ಥರ ಕಿರಣಗಳು ಯಾವ ಥರ ಬೀಳ್ತಾ ಇದೆ ಅಂತೇಳಿ ಅಲ್ವಾ, ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ಇಲ್ಲಿ ಮನೆ ಹತ್ತತ್ರ ಬಂದಿದ್ದೀವಿ, ಸಮೀಪ. ಅದಕ್ಕೆ ಇವಳಿಗೆ ಒಂದು ಟಾಸ್ಕ್ ಕೊಡೋಣ ಅಂತ. ಯಾವ ಥರ ಟಾಸ್ಕು ಅಂತಂದರೆ, ಒಂದು ಚಪ್ಪಲಿನ ಕೈಯಲ್ಲಿ ಹಿಡ್ಕೊಂಡು ಒಂದು ಚಪ್ಪಲಿಯಲ್ಲಿ ಅವಳು ನಡಿಬೇಕು. ಅದು ಇವಳಿಗೆ ನಾನು ಕೊಡ್ತಾರಂತ ಟಾಸ್ಕ್, ಓಕೆನಾ ಫ್ರೆಂಡ್ಸ್?
ಚುಚ್ಚುದೆ ಗಾಯ್ಸ್ ಕಾಲು.
ಕುಂಟು ಸ್ವಲ್ಪ ಒಂದೊಂದು ಅಲ್ಲಲ್ಲೆಲ್ಲ ಕುಂಟಬೇಕು ನೀನು
ಹೆಂಗೆ
ಅಂತ ಹಿಂಗೆ.
ಇಡೀ ನೀಟಾಗೆ ಕುಂಟನಾ?
ಹ್ಞೂ,
ಹಾಂ, ಎರಡೆರಡು ಹೆಜ್ಜೆಗೂ ಕುಂಟ್ಬೇಕಾ?
ಏನು ಬೇಡ, ಸ್ವಲ್ಪ ಸ್ವಲ್ಪ ದೂರ ಹೋದ್ಮೇಲೆ ಹೋದ್ಮೇಲೆ ಕುಂಟು.
ಓಕೆ, ಅಲ್ಲೋಗಿ ನಿಲ್ಸ್ಬಿಡು, ಬರ್ತೀನಿ.
ಅಲ್ಲಿ ಕಲ್ಲು ಅಂತಂದರೆ ತುಂಬಾ ಒತ್ತ ಥರ ಮುಳ್ಳು ಮುಳ್ಳು ಥರ ಇತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ದೂರ ಒಂದು ಮೂರು ನಾಲ್ಕು ಕೆ ಜಿ ಇಟ್ಟು ಇಟ್ಟು ಅವಳು ಅಲ್ಲಿಂದ ಅತ್ಲಾಗೆ ಒಂದು ಸಲ ಎರಡು ಸಲ ಕುಂಟಬೇಕು ಅಂತ ನಾನು ಟಾಸ್ಕ್ ಕೊಟ್ಟಿದ್ದೆ. ಹಾಗಾಗಿ ಅವಳು ಅದನ್ನು ಕಂಪ್ಲೀಟ್ ಮಾಡಿದ್ಲು. ಏಕ್ದಮ್ ಒಂದೇ ಸಲ ಒಂದೇ ಕಾಲಲ್ಲೇ ಕುಂಟಬೇಕು ಅಂದರೂ ಕೂಡ ಕಷ್ಟ ಆಗ್ಬೋದು. ಅದರಲ್ಲೂ ಒಂದು ಸ್ಲಿಪ್ಪರ್ ಕೈಯಲ್ಲಿ ಇಟ್ಕೊಂಡಿದ್ಲು. ಹಾಗಾಗಿ ಮಾಡಿದ್ಲು. ಆ ಟಾಸ್ಕ್ ಅಂತೂ ಕಂಪ್ಲೀಟ್ ಮಾಡಿದ್ಲು, ಎಲ್ಲ ಟಾಸ್ಕೂ ಮಾಡಿದ್ಲು. ನನಗೆ ತುಂಬಾ ಹೆಡ್ಡೇಕ್ ಬಂದುಬಿಟ್ಟಿತ್ತು, ಬಂದು ರೆಸ್ಟ್ ಮಾಡ್ತಾಯಿದ್ದೆ. ಆವಾಗ ಇವಳು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಾಳೆ ಈ ಥರದ್ದೊಂದು. ನನಗಂತೂ ಬಿಸಿಲಲ್ಲಿ ಇವಳಿಗೆ ಹೊರಗಡೆನೇ ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ಸ್ನ ಈ ಒಂದು ಚಾಲೆಂಜಿಗೆ ತೊಗೋಬೇಕು ಅಂತ ಮುಂಚೆಲೇ ನಾವು ಪ್ರಿಪೇರ್ ಆಗಿದ್ವಿ.
ಇವೆಲ್ಲ ಹೊರ್ಗಡೆನೇ ನಾನು ಕ್ಲಿಪ್ಪಿಂಗ್.
ಹಾಗಾಗಿ ಹೊರಗಡೆನೇ ಇದ್ದ ಕಾರಣ ನನಗೆ ತುಂಬ ಹೆಡ್ಡೇಕ್ ಬಂದುಬಿಟ್ಟು ಮಲ್ಕೊಂಬಿಟ್ಟೆ.
ಫ್ರೆಂಡ್ಸ್, ಇವಾಗ ಎಷ್ಟಾಯಿತು ಗೊತ್ತಾ ಟೈಮ್? ಮೂರು ಮೂರುವರೆ ಆಗಿದೆ. ಆಶೆಗೆ ಎಬ್ಬರಿಸಿ ಲೈಟ್ ಹಾಕಿಸ್ತೀನಿ. ಆಶಾ, ಕುಕ್ಕು ಎದ್ದಿದ್ಯಾ? ಲೈಟ್ ಹಾಕು. ನಾನು ಹೇಳ್ದಂಗೆಲ್ಲ ಕೇಳಬೇಕು. ಲೈಟ್ ಹಾಕೊಂಡ್ರೆ ಹಾಕಬೇಕು. ಮೂರುವರೆ ಆಗಿದೆ. ಎಷ್ಟಾಯ್ತು ಟೈಮ್ ನೋಡು.
ಮೂರು ಇಪ್ಪತ್ತೊಂಬತ್ತು.
ಫ್ರೆಂಡ್ಸ್, ಮೂರು ಇಪ್ಪತ್ತೊಂಬತ್ತು ಫ್ರೆಂಡ್ಸ್. ಆಶಂಗೆ ಕುಂಡ್ರಿಸಿ ಎಬ್ಬರಿಸಿ, ಆಶೆಗೆ ಟಾಸ್ಕ್ ಟಾಸ್ಕಿಗೆ ಎಬ್ಬರಿಸಿದ್ದೀನಿ. ಕುಕ್ಕು ಟಾಸ್ಕ್ ನಾನು ನಿನಗೆ ಟಾಸ್ಕ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿದೆಯಲ್ಲ ಆ ಬಟ್ಟೆನ ಅದನ್ನು ಕೂಡ ತಗೊಂಡು ಆ ಬಾಗ್ಲಲ್ಲಿ ಆಗಲ್ಲೈತಲ್ಲ ಅಲ್ಲಿ ಹಾಕಬೇಕು.
ಎಲ್ಲಿ?
ಅಲ್ಲಿ ತೊ ಅಲ್ಲಿಂದ ತಗೊಂಡು ಅಲ್ಲಿ ಹಾಕಬೇಕು.
ಹ್ಞೂ.
ಹ್ಞೂ ಇಲ್ಲ ಹಾಕು. ಹ್ಞೂ ಹ್ಞೂ ಹಾಕ್ದಾ? ಹ್ಞೂ ಐದು ಬಸ್ಕಿ ಹೊಡಿ, ಬಸ್ಕಿ ಹೊಡಿ. ಐದು
ಎಷ್ಟು?
ಐದು.
ಐದು.
ಹ್ಞೂ
ಬೆಳಗ್ಗೆ
ಹ್ಞೂ
ಒಂದು.
ಹ್ಞೂ ಫ್ರೆಂಡ್ಸ್, ಏನು ಗೊತ್ತಾ ಟಾಸ್ಕು? ಇನ್ನು ಮೂರು ಗಂಟೆಗೆ ಎದ್ದು ಇವಳಿಗೆ ಟಾಸ್ಕ ಮಾಡಿಸಿದ್ದೀನಿ. ಮಾಡಿದ್ದಾಳೆ, ಬಟ್ಟೆಲ್ಲ ಎತ್ತಿಕ್ಕಿದ್ದಾಳೆ. ಐದು ಬಸ್ಕಿ ಹೊಡ್ಸಿದ್ದೀನಿ. ನೋಡಿದಾಗೆಲ್ಲ ಏನೋ ಕೆಲಸ ಜ್ಞಾಪಕ ಬರ್ತಾ ಇರೋದು.
ಓಕೆನಾ? Hi friends, welcome back to once again. Friends, ಇವಾಗ ನಾವು ಸೇಯಿಂಗ್ YES ಟು ಮಾಮ್ ಅನ್ನೋದನ್ನು ಮತ್ತೆ ಈ ಒಂದು ಚಾಲೆಂಜ್ ಆಟನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? ತೋರಿಸ್ತೀನಿ ತಡಿ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನೋಡಿ. ಇಲ್ಲಿ ಆಶಾ ರೆಡಿ ಆಗ್ತಾ ಇದ್ದಾಳೆ, ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾಳೆ. ನಾನು ಕೂಡ ಈ ಔಟ್ಫಿಟ್ಟಿಂಗ್ ಹಾಕಿದ್ದೀನಿ, ಇವಳು ಕೂಡ ಈ ಒಂದು ಔಟ್ಫಿಟ್ಟಿಂಗ್ ಹಾಕಿದ್ದಾಳೆ. ಈಗ ನಾನು ಟೈಮ್ ತೋರಿಸ್ತೀನಿ. ಇವಾಗ ಎಷ್ಟು ಗಂಟೆ ಆಗಿದೆ ಅಂದರೆ ಎಂಟು ಹದಿಮೂರು ಆಗಿದೆ ನೋಡಿ. ಟೈಮ್ ಬಂದು ಇವಾಗ ಎಂಟು ಹದಿಮೂರು ಆಗಿದೆ, ಹದಿನಾಲ್ಕು ಆಯಿತು, ಎಂಟು ಹದಿನಾಲ್ಕು ಆಯಿತು.
ಎಂಟು ಹದಿನಾಲ್ಕು. ಹಾಂ,
ಈಗ ಬಂದು ನಾನು ನನ್ನ ಮಗಳು ರೆಡಿಯಾಗಿದ್ದೀವಿ, ಈಗ ಹೋಗಬೇಕು ಫ್ರೆಂಡ್ಸ್. ಬೇಗ ಬೇಗ ಸೇಯಿಂಗ್ ಎಸ್ಗೋಸ್ಕರನೇ ಹೋಗ್ತಾ ಇರೋಂಥದ್ದು. ಹೊರಗಡೆ ಚಾಲೆಂಜಸ್ ಕೊಡೋಣ, ಇಲ್ಲಿ ಏನು ಅಂತ ಚಾಲೆಂಜಸ್ ಸಿಗೋದಿಲ್ಲ ಅಂತ ಫನ್ನಿಯಾಗಿರಲ್ಲ, ಹೊರಗಡೆ ಅದೇ ಚೆನ್ನಾಗಿರುತ್ತೆ ಅಂತೇಳಿ ಈಗ ಈ ಥರ ರೆಡಿ ಆಗಿಬಿಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಹೇರ್ ಸ್ಟೈಲ್ ಮಾಡ್ಕೊಂಡ್ರೆ ಮುಗೀತು, ಆಯಿತು. ಇನ್ನು ಸ್ವಲ್ಪ ರೆಡಿ ಆಗಿಬಿಟ್ರೆ ಆಯಿತು. ಏನು ಮೇಡಮ್ ಅವರು ರೆಡಿ ಆಗಿಬಿಟ್ಟಿದ್ದೀರಾ?
ಏನು? ಹೌದು.
ಇದಕ್ಕೆ ನಾನು ಒಂದು ಪ್ಲ್ಯಾನ್ ಮಾಡಬೇಕಲ್ಲ.
ಏನು ಪ್ಲ್ಯಾನ್ ಮಾಡ್ತೀಯ?
ನೀನು ನನ್ನ ಕೈಯಲ್ಲಿದೆಯಲ್ವಾ, ಮಾಡ್ತೀನಿ.
ಹಾಂ,
ನೀನು ಈ ಟಾಪ್ ತೆಗಿ.
ಯಾಕೆ?
ಟಾಪ್ ತೆಗೆದು ನಾನು ಕೊಟ್ಟಂಥ ಟಾಪ್, ನನ್ನ ಟಾಪ್ ಹಾಕ್ಕೊಂಡು ನೀನು ಇಡೀ ಮೈಸೂರಲ್ಲಿ ಬರಬೇಕು.
ಅದು ಹೆಂಗಾಗುತ್ತೆ?
ನೀನು ನಾನು ನನ್ನ ಸೈಜಿಂದ ಇಂಥದ್ದೇ ಇನ್ನೊಂದು ಟಾಪ್ ಇದೆ ಫ್ರೆಂಡ್ಸ್, ಅದನ್ನು ಕೂಡ ಯೂಸ್ ಮಾಡಿಲ್ಲ ಒಂದು ಸಲ ಕೂಡ. ನನ್ನ ಫಿಟ್ಟಿಂಗಿಗೆ ಹೊಲ್ದಿರೋ ಅಂಥದ್ದು. ಅವಳದು ಒಂದಿದೆ, but green colour, green colour ಅಲ್ಲ ವೈಟ್ ಕಲರ್ ಒಂದಿದೆ. ಅದನ್ನು ನಾನು ಯಾವ ಟಾಪ್ ಕೊಡ್ತೀನೋ, ನಂದು ದೊಡ್ಡ ಟಾಪ್ ಇದೆ, ಅದನ್ನು ಕೊಡ್ತೀನಿ. ಅದನ್ನು ಹಾಕ್ಕೊಂಡು ಮೈಸೂರಲ್ಲಿ ಕರ್ಕೊಂಡು ಹೋಗೋ ಕಡೆ ಬರಬೇಕು. ಬನ್ನಿ,
ಆ ಪಿಟ್ಟಿ ಆಗಲ್ಲ, ಹೆಂಗೆ ಹಾಕೋಕ್ಕಾಗುತ್ತೆ?
ಇಟ್ಕೊ ಇಟ್ಕೊ ಕ್ಯಾಮ್ರಾ ಇಟ್ಕೊ, ಬಟ್ಟೆ ತೆಗಿತೀನಿ. ನಾನು ಯಾವ್ದು ಕೊಡ್ತೀನಿ ಅದು ಹಾಕೋಬೇಕು ನೀನೀಗ. ಹ್ಞೂ ಇದು ಇವಳ ಟಾಪು ಫ್ರೆಂಡ್ಸ್, ಇವಳು ಫಿಟ್ಟಿಂಗಿಗೆ ಹೊಲ್ದಿರೋಂಥದ್ದು. ಇದು ಬೇಡ, ಇದು ಹಾಕ್ಕೊಳ್ಳಿ. ಇದು ನನ್ನ ಟಾಪು.
ಅದು ಅಗ್ಲ ಬಗ್ಲಾಕ ಜಾಸ್ತಿ
ಸ್ವಲ್ಪ ತಗಲ ಅಂದರೆ ನನ್ನ ಬಾಡಿಗೆ ಕರೆಕ್ಟಾಗಿದೆ ಫ್ರೆಂಡ್ಸ್. ಇದು ನನ್ನ ಸೈಜು. ಇವಳಿಗೆ ಒಂದು ಈ ಥರದ್ದಿದೆ, ಬಟ್ ಇದು ಬೇಡ, ಇದು ನನ್ನ ಸೈಜಿಂದು. ಈ ಒಂದು ಟಾಪ್ ತೆಗೆದು ಇವಳು ಇದನ್ನು ಹಾಕ್ಕೊಂಡು ನನ್ನ ಜೊತೆಗೆ ಇವತ್ತು ಹೊರಗಡೆ ಬರಬೇಕು. ನನ್ನ ಟಾಪ್ ಹಾಕ್ಕೊಂಡು ತಗೋ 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 ತಗೋ.
ಚೆನ್ನಾಗಿ ಕಾಣಲಿಲ್ಲ ಅಂದರೆ. ಹಾಂ,
ಹಾಂ, ಚೆನ್ನಾಗಿ ಕಾಣುತ್ತೆ ಬಿಡುತ್ತೆ ಗೊತ್ತಿಲ್ಲ. ನಾನು ಕೊಟ್ಟಿರೋಂಥದ್ದನ್ನ ಇವಳು ವೇರ್ ಮಾಡಬೇಕಷ್ಟೇ friends. Saying yes to mom.
Okay.
Take take it take it take it take it take it take it.
ಹೆಂಗೆ ಕಾಣ್ತಿಲ್ಲ ಗೊತ್ತಿಲ್ಲ guys.
ಇದನ್ನ ಹಾಕೋ.
ಓಕೆ,
ಹಾಂ, you have way wearing my dress.
Yes, see guys,
See ನೋಡಿ ಫ್ರೆಂಡ್ಸ್, ನನ್ನ ಒಂದು ಟಾಪ್ ಹಾಕ್ಸಿದ್ದೀನಿ. ಇವಾಗ ಅವಳನ್ನ ಕರ್ಕೊಂಡು ಹೋಗ್ತೀನಿ ಹೊರಗಡೆ.
ಹೇಗಿದೆ? ಬೆಸ್ಟ್ ಚೆನ್ನಾಗಿದೆಯಾ? ದೊಗ್ಲ ಬಗ್ಲ ಐತಲ್ಲ.
ಸ್ವಲ್ಪ ತಗ್ಲ ಬಗ್ಲ ಇದೆ, ಅದೇ ಚಾಲೆಂಜ್.
ಈ ಥರ ಇದೆ. ಇರಲಿ, ನನ್ನ ಸೈಜಿಗೆ ಹೊಲ್ದಿರೋ ಅಂಥ ಟಾಪ್ ಅದು ನನ್ನ ಟಾಪು ಫ್ರೆಂಡ್ಸ್.
ಚೆನ್ನಾಗಿದೆ.
ನಾನು ಕೂಡ ಒಂದು ಸಲ ವೇರ್ ಮಾಡಿಲ್ಲ, ನನ್ನೇ ನಾನು ಇಲ್ಲ ಹಾಕೋಬೇಕು ಅಂತ ತಂದಿದ್ದು, ಅವಳಿಗೆ ಕೊಟ್ಟಿದ್ದೀನಿ ಚಾಲೆಂಜಿಗೋಸ್ಕರ. ಬಟ್ ಇವಳೇನಾದರೂ ಚಾಲೆಂಜ್ ಮಾಡಿದರೆ ಇವಳು ಟಾಪ್ ನನಗೆ ಕೊಡೋಕ್ಕಾಗಲ್ಲ, ಯಾಕಂದರೆ ಏರೋದೇ ಇಲ್ಲ ಅದು ಡ್ರೆಸ್ ಹಂಗೆ.
ನೋಡೋಣ ನೆಕ್ಸ್ಟ್ ನಾ ಕೊಡ್ಬೇಕಾದ್ರೆ ಯಾವಾಗ ಕೊಡ್ತೀನಿ.
ಓಕೆ ಫ್ರೆಂಡ್ಸ್, ನಾನು ಡ್ರೆಸ್ ಹಾಕ್ಕೊಂಡು ಆಶಾ ಬರ್ತಾಳೆ ನೋಡಿ, ಹೆಂಗೆ ಬರ್ತಾಯಿದ್ದಾಳೆ. ಕುಕ್ಕು ನನ್ನ ಟಾಪ್ ಹಾಕೊಂಡು ಮೈಸೂರಲ್ಲೆಲ್ಲ ಓಡಾಡಬೇಕು ಫ್ರೆಂಡ್ಸ್. ಕುಕುಮಾರಿ ಚೆನ್ನಾಗಿದೆ ಡ್ರೆಸ್ಸು.
ಬಾಗ್ಲ ಬಾಗ್ಲ ಐತೆ ನೋಡಿ. ಎರಡು ಟೀ ಶರ್ಟ್ ಹಾಕೊಂಡಂಗಿಲ್ವಾ?
ಹ್ಞೂ ಇರಲಿ. ಕುಕ್ಕು ಟಾಪ್ ಲೂಸ್ ಇಲ್ವಾ?
ಆಯ್ತಾ
ಓಕೆ ಓಕೆ. ಹಾಂ ಫ್ರೆಂಡ್ಸ್, ಇವಾಗ ಇಲ್ಲಿ ಒಂದು ಇವಳಿಗೆ ಚಾಲೆಂಜ್ ಕೊಡೋಣ ಅಂತ ಇದ್ದೀನಿ. ಈ ಪ್ಲೇಸ್ ಬಂದು ಹೇಗಿದೆ ಗೊತ್ತಾ ನೋಡಿ,
ಆಮೇಲೆ
ಇಲ್ಲಿ ಒಂದು ಅಕ್ಷರ ಬರ್ದಿದೆ, ಅದನ್ನ ಉಲ್ಟಾ ಹೇಳ್ಬೇಕು. ಉಲ್ಟಾ ಹೇಳಿ ಹತ್ತು ಸಲ ಆ ಕಂಬ ಸುತ್ತರಿಬೇಕು. ತೋರಿಸ್ತೀನಿ ಅದು ಯಾವುದು ಅಂತ. ಓಕೆನಾ? ಆ ಅಕ್ಷರ ಕೆಳಗಡೆಯಿಂದ ಉಲ್ಟಾ ಹೇಳ್ಕೊಂಬರ್ಬೇಕು ಫಸ್ಟು. ಅಲ್ಲಿ ಎನ್ ಐ ಅಂತ ಏನಿದೆಯಲ್ಲ ಅಲ್ಲಿಂದನೂ ಇನ್ ಅಂತ ಇದೆಯಲ್ಲ, ಹಂಗಿಂದ ಹೇಳ್ಕೊಂಡು ಹೋಗ್ಬೇಕು.
ಹಾ
ಇನ್ ಇಂಗ್ಲೀಷ್ ಏನಿದೆ ಅಲ್ವಾ, ಸ್ಪೋಕನ್ ಅದೇನೋ ಇದೆ, ಅದೆಲ್ಲ ಇದೆ.
ಹಾ
ಅದನ್ನೆಲ್ಲ ಇವಳು ಯಾವ ಥರ ಹೇಳ್ಬೇಕು ಅಂದರೆ ಈ ಕೆಳಗಡೆಯಿಂದ ಮೇಲವ್ರಿಗೆ ಹೇಳ್ಕೊಂಡು ಹೋಗ್ಬೇಕು. ಅಲ್ಲಿ ಒಂದು ಕಂಬ ಇದೆ, ಅದನ್ನ ಒಂದು ಹತ್ತು ಸಲ ಸುತ್ತರಿಬೇಕು. ಓಕೆನಾ ಫ್ರೆಂಡ್? ಹಾಂ, ತೋರಿಸ್ತೀನಿ ಅದನ್ನ. ಈ ಅಕ್ಷರನ ಅವಳು ಕೆಳಗಡೆಯಿಂದ ಉಲ್ಟಾ ಪಲ್ಟಾ ಓದಬೇಕು, ಉಲ್ಟಾ ಓದಬೇಕು, ಕೆಳಗಡೆಯಿಂದ ಮೇಲವರೆಗೂ ಓದಬೇಕು. ಆಮೇಲೆ ಈ ಒಂದು ಕಂಬನ ಹತ್ತು ಸಲ ಸುತ್ತರಿಬೇಕು ಫ್ರೆಂಡ್ಸ್. ಗೋ.
ಅದು ಹೆಂಗ್ ಓದ್ಬೇಕು?
ಕೆಳಗಡೆಯಿಂದ ಅಲ್ಲಿ ಇನ್ ಅಂತ ಇದೆಯಲ್ವಾ, ಅಲ್ಲಿಂದ ಕೆಳಗಡೆ ಓಪನ್ ಚಾಲೆಂಜ್ ಅಂತ ಇದೆಯಲ್ಲ, ಹಂಗೆ ಓದ್ಬಾರ್ದು. ಮೇಲಿಂದ ಕೆಳಗಡೆ ಇನ್ ಅಂತ ಹೇಳ್ಕೊಂಡು ಹೋಗ್ಬೇಕು.
ಹಾ
ಇನ್ ಹಾಂ ಹಾಂ ಹಂಗೆ ಓದ್ಕೊಂಡು ಹೋಗ್ಬೇಕು, ಹಂಗೆ
ಇನ್ ಇಂಗ್ಲಿಷ್ ಸ್ಪೋಕನ್ ಹಂಗ್ಯಾ? ಹಂಗ ಸರಿ
ಹಾಂ ಹಂಗೆ ಜೋರಾಗಿ ಹೇಳು ಕೇಳ್ಸಂಗೆ.
ಆಯ್ತು, ಅಲ್ಲಿ ಬಂದು ಓದ್ತೀನಿ.
ಆಯಿತು, ಬರಲಾ?
ಇನ್ ಇಂಗ್ಲಿಷ್ ಸ್ಪೋಕನ್ Bharat soaps dot W W W two zero seven.
ಹಾಂ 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 ಹಾಂ.
ಆಯ್ತಾ? ಕಂಬ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎರಡು ಚಾಲೆಂಜ್ ಆಗಿ ನೀನು ಅದರ ಉಲ್ಟಾ ಓದಬೇಕು ಅಕ್ಷರ.
ಅಂದ್ರೆ ಉಲ್ಟಾ ಅಂದ್ರೆ
ಅಂದರೆ ಹೆಂಗೆ ಅಂತಂದರೆ, ಈಗ ಅಲ್ಲಿ ಉದಾಹರಣೆಗೆ ಕಲಿ ಕಲಿಸದಿದ್ದಲ್ಲಿ ಅಂತ ಇದೆಯಲ್ಲ, ಅದನ್ನ ಲಿದ್ದ ಲಿದ್ದ ದಿಸಲಿಕ ಆ ಥರ ಓದಬೇಕು ಪ್ರತಿಯೊಂದು.
ಸರಿ. ಹಾ.
ಓದದಾ? ಕಂಪ್ಲೀಟ್ ಆಯ್ತಾ?
ಎಸ್.
ಈಗ ಈ ಕಂಬನ ಸುತ್ತರಿ ಹತ್ತು ಸಲ.
ಇಲ್ಲ, ಹತ್ತು ಸಲಿ.
ಹಾಂ, ಹತ್ತು ಸಲ. ಇನ್ನೊಂದು ಎರಡು ಸುತ್ತು, ಹತ್ತು, ಇನ್ನೊಂದು ಎರಡು ಸುತ್ತು ಎಕ್ಸ್ಟ್ರಾ.
ಯಾಕೆ?
ಹಾಗೆ ಸುತ್ತ ಸುತ್ತ.
ಇಲ್ಲ, ಕಂಪ್ಲೀಟ್.
ಹಾಂ, ಕಂಪ್ಲೀಟ್ ಮಾಡಿದ್ಲು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಟೈಮ್ ಆಗೋಯ್ತು, ಚಾಲೆಂಜ್ ಮುಗೀತು. ಇವತ್ತಿನ ಡೇಯಲ್ಲಿ ಇಷ್ಟು ಮಾಡಿಸಿದ್ದೀನಿ. ಉಫ್, ಸಾಕಾಗೋಯ್ತು ಓಡಾಡಿ ಓಡಾಡಿ. ಇಲ್ಲಿ ರೋಡ್ ರೋಡಾಗೆಲ್ಲ ಎಂಥ ಚಾಲೆಂಜ್ ಕೊಡೋಕ್ಕಾಗುತ್ತೆ ಅಲ್ವಾ? ಜಾಸ್ತಿ ಓಪನ್ ಆಗಿ ಚಾಲೆಂಜ್ ಇನ್ನು ಎಷ್ಟು ಮಾಡೋದಕ್ಕಾಗುತ್ತೆ? ಇನ್ನು ಕೈಲಾದಷ್ಟು ಮಾಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಚಾನ್ಸ್ ಸಿಕ್ಕಾಗ ಕೂಡ ಮತ್ತೆ ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ಚಾಲೆಂಜಸ್ ವಿಡಿಯೋ ಹೇಗಿತ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವಳನ್ನ ಚೆನ್ನಾಗಿ ಗೋಳೈಕೊಂಡಿದ್ದೀನಿ ಒಂದಷ್ಟು. ಟೈಮ್ ನೋಡಿ ಬೇಕಿದ್ರೆ ಇಷ್ಟ ಆಗಿದೆ, ಟೈಮ್ ಒಂದು ಇಷ್ಟ ಆಗಿದೆ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಿಲ್ಲ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.
ಅವ್ರ ಹತ್ರ ಒಂದು ವಿಷಯ ಹೇಳ್ಬೇಕು ನಾನು. ಏನ್ ಗೊತ್ತಾ ಗೈಸ್, ನೆಕ್ಸ್ಟ್ ನಾನು ಸೇಯಿಂಗ್ yes to daughter ಅನ್ನ ವಿಡಿಯೋ ಮಾಡಬೇಕು ಅಂತ ಅಮ್ಮಂಗೆ ನಾನು ಚಾಲೆಂಜಸ್ ಕೊಡ್ತೀನಿ, ಅದು ಮಾಡಬೇಕು ಅಂತ. ಎಷ್ಟು ಜನಕ್ಕೆ ಮಮ್ಮಿ ಮಾಡಬೇಕು, ನಾನು ಹೇಳ್ಬೇಕು ಅಂತ ಆಸೆ ಇದೆ. ಕಮೆಂಟ್ ಮಾಡಿ, ನಿಮ್ದು ಏನೋ ಐಡಿಯಾ ಇದ್ರೆ ಕಮೆಂಟ್ ಮಾಡಿ, ಅದು ನೆಕ್ಸ್ಟ್ ಮಮ್ಮಿಗೆ ನಾನು ಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ವಿಡಿಯೋ ಹೇಗಿತ್ತು, ನಾನು ಚಾಲೆಂಜ್ ಹೇಗ್ ಮಾಡಿದೆ ಅಂತ ಕಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್,
ಹೇಗ್ ಮಾಡಿದೆ
ಕಮೆಂಟಲ್ಲಿ ಹೇಗಿತ್ತು ಈ ವಿಡಿಯೋ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನೀವು ಎಷ್ಟು ಜನ ಕಮೆಂಟ್ ಹಾಕ್ತೀರೋ ಅದು ನೋಡಿಕೊಂಡು ನಾವು ಕೂಡ ಇವಳು ಹೇಳ್ದಾಗೆ, ನನ್ನ ಮಗಳು ಹೇಳ್ದಾಗೆ ಆ ಒಂದು ನನ್ನ ಮೇಲೆ ಚಾಲೆಂಜು ಇನ್ನು ನನಗೆ ಸೇ
ಸೇಯಿಂಗ್ yes to ಡಾಟರ್ ಮಾಡ್ತೀನಿ, ಸೇಯಿಂಗ್ yes to ಆಶಾ ಇಲ್ಲ ಕುಕ್.
ಹಾಂ ಓಕೆನಾ ಫ್ರೆಂಡ್ಸ್, ಇನ್ನೊಂದ್ಸಲ ಮಾಡೋದಕ್ಕೆ ನೀವು ಎಷ್ಟು ಜನ ಕಮೆಂಟ್ ಹಾಕ್ತೀರಾ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಓಕೆನಾ friends, take care, bye, love you all.